ಹಾಯ್ ಹೆಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ಮುರಾರ್ಜಿ ದೇಸಾಯಿ ಹಾಗೆ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆ, ಈ ಒಂದು ಪರೀಕ್ಷೆಗಳಿಗಾಗಿ ನಾವು ಮು- ಒಂದು ಸಂಭವನೀಯ ಒಂದು ವಿಜ್ಞಾನ ವಿಷಯದ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ. ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯ ವಿಡಿಯೋ ತಮಗಿಷ್ಟ ಆದ್ರೆ ತಪ್ಪದೇ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಲೈವ್ ಕ್ಲಾಸಸ್ಗಳು ಹಾಗೆ ಆ, ಒಂದು ಮುರಾರ್ಜಿ ದೇಸಾಯಿಗೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಮಾದರಿ ಪ್ರಶ್ನೆ ಪತ್ರಿಕೆಗಳ ವಿಡಿಯೋ ಬೇಕಾದಲ್ಲಿ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗಾದ್ರೆ ಬನ್ನಿ ವಿದ್ಯಾರ್ಥಿಗಳೇ, ಶುರು ಮಾಡೋಣ. ಮೊದಲನೇದಾಗಿ ನೋಡಿ, ಭೂಮಿಗೆ ಅತ್ಯಂತ ಸಮೀಪದ ಗ್ರಹ ಅಂತ ಕೇಳಿದರೆ ಶುಕ್ರ ಅಂತಂತ ಹೇಳ್ಬೋದು. Option D is the right answer. Next one ನೋಡಿ, ಡ್ಯಾಶ್ ಜೀವಿಗಳ ದೇಹವು ರಚನೆಯಾಗಿರುವುದು ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಜೀವಕೋಶಗಳಿಂದ ಜೀವಿಗಳ ದೇಹವು ರಚನೆ ಆಗಿರುವಂಥದ್ದು. ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಕೆಳಗಿನ ಕರಗುವಿಕೆಗೆ ಪೂರಕವಾದಂತಹ ಅಂಶ ಕಲಗುವಿಕೆ, ಚಿಕ್ಕ ಅಣುಗಳು, ಕಾಯಿಸುವಿಕೆ ಅಂತ ಇದೆ. ಆ ಮೇಲಿನ ಎಲ್ಲ ಆಪ್ಷನ್ ಡಿ ಸರಿಯಾದ ಉತ್ತರ ಆಗ್ತದೆ. Option D is the right answer. Next ನೋಡಿ, ಕೆಳಗಿನವು ಯಾವುದು ಸಂಯುಕ್ತವಲ್ಲ? ನೀರು, ಗಾಳಿ, ಸಕ್ಕರೆ, ಇಂಗಾಲದ ಡೈಆಕ್ಸೈಡ್. ಆಪ್ಷನ್ ಬಿ ಗಾಳಿ ಸರಿಯಾದ ಉತ್ತರ. ನೆಕ್ಸ್ಟ್ ಒನ್ ನೋಡಿ, ಮಾನವನ ದೇಹದಲ್ಲಿ ಒಟ್ಟು ಮೂಳೆಗಳ ಸಂಖ್ಯೆ ಎಷ್ಟು? ಎರಡು ನೂರ ಆರು. ಎರಡು ನೂರ ಆರು ಸರಿಯಾದ ಉತ್ತರ. ನೆಕ್ಸ್ಟ್ ಒನ್ ನೋಡಿ, ನೀರಿನ ಅಂಶವಿರುವ ಆಹಾರ ಯಾವುದು? ಶೇಂಗಾ, ಸೌತೆಕಾಯಿ, ಎಳ್ಳು, ಅಲಸಂದೆ ಅಂತ ಇದೆ. ಸೌತೆಕಾಯಿ ಸರಿಯಾದ ಉತ್ತರ. ನೆಕ್ಸ್ಟ್ ಒನ್ ನೋಡಿ, ನೆಕ್ಸ್ಟ್ ಕ್ವಶನ್, ಸಾಂದ್ರತೆಯ ಅಂತಾರಾಷ್ಟ್ರೀಯ ಮಾನ ಯಾವುದು? Option A is the right answer. Next one, rabies ರೋಗವು ಯಾವುದರಿಂದ ಬರುತ್ತದೆ? ಹಾವು ಕಚ್ಚುವಿಕೆ, ಮಂಗ ಕಚ್ಚುವಿಕೆ, ನಾಯಿ ಕಚ್ಚುವಿಕೆ, ಜೇನುನೊಣ ಕಚ್ಚುವಿಕೆ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಬಂದುಬಿಟ್ಟು ನಾಯಿ ಕಚ್ಚುವಿಕೆ ಸರಿಯಾದ ಉತ್ತರ. ನೆಕ್ಸ್ಟ್ ಒನ್ ನೋಡಿ, ಅಮೀಬಾ ಒಂದು ಡ್ಯಾಶ್ಗೆ ಉದಾಹರಣೆ. ಏಕಕೋಶ ಜೀವಿ, ಹಾಗೆ ಬಹುಕೋಶ ಜೀವಿ, ಭೂವಾಸಿ ಜೀವಿ, ಜಲಚರ ಜೀವಿ. ಸರಿಯಾದ ಉತ್ತರ ಅಮೀಬಾ ಒಂದು ಏಕಕೋಶ ಜೀವಿ ಆಗಿದೆ. ಸರಿ ಇರದ ಹೇಳಿಕೆಯನ್ನು ಗುರುತಿಸಿ. ಇಲ್ಲಿ ನೋಡಿ, ಸರಿ ಇರದ ಹೇಳಿಕೆ ಅಂತ ಹೇಳಿದ್ದಾರೆ. ಇದರೊಳಗೆ ಸರಿ ಇರದ ಹೇಳಿಕೆಯನ್ನು ಗುರುತಿಸಿ ಅಂತ ಇದೆ. ಶುಕ್ರ ಬೆಳಗಿನ ಅಥವಾ ಸಾಯಂಕಾಲದ ನಕ್ಷತ್ರ ಎಂದು ಕರೆಯಲಾಗಿದೆ. ಬಿ. ಶನಿ ಅದರ ಉಂಗುರಗಳನ್ನು ಗಳು ಮಂಜುಗಡ್ಡೆ, ಸೀಲೆ ಮತ್ತು ಧೂಳಿನಿಂದ ಅವರ ಆವೃತವಾಗಿವೆ. ಗುರು ಅತಿ ದೊಡ್ಡದು ಮತ್ತು ಅತ್ಯಂತ ವೇಗವಾಗಿ ಭ್ರಮಿಸುವ ಗ್ರಹ. ಬುಧ ಅತ್ಯಂತ ತಂಪಾದ ಗ್ರಹ. Option D is the right answer. Next one ನೋಡಿ, ಎರಡು ಅಥವಾ ಹೆಚ್ಚು ಧಾತುಗಳು ರಾಸಾಯನಿಕವಾಗಿ ಸಂಯೋಜನೆ ಹೊಂದಿದಾಗ ಉಂಟಾಗುವುದೇನು? ಸಂಯುಕ್ತ ವಸ್ತು ಉಂಟಾಗ್ತದೆ. Option C is the right answer, ಸಂಯುಕ್ತ ವಸ್ತು. ಕೆಳಗಿನ ಯಾವ ಅಂಗವು ಆಹಾರವನ್ನು ಹೀರಿಕೊಳ್ಳುತ್ತದೆ? ಸಣ್ಣ ಕರುಳು, ಹೊಟ್ಟೆ, ಜಠರ, ದೊಡ್ಡ ಕರುಳು ಅಂತ ಇದೆ. ಸಣ್ಣ ಕರುಳು ಸರಿಯಾದ ಉತ್ತರ, ಸಣ್ಣ ಕರುಳು. ನೆಕ್ಸ್ಟ್ ಒನ್ ನೋಡಿ, ಹಾಗೆ ವಿದ್ಯಾರ್ಥಿಗಳೇ, ಇದುವರೆಗೂ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾವು ಮಾಡುವಂಥ ಎಲ್ಲ ಒಂದು ಲೈವ್ ಲೈವ್ ಕ್ಲಾಸಸ್ಗಳು ಅಥವಾ ಕನ್ನಡ ಭಾಷಣದ ವೀಡಿಯೋಸ್ಗಳು, ಜಿ ಕೆ ವೀಡಿಯೋಸ್ಗಳು ನಿಮಗೆ ನೇರವಾಗಿ ತಾವು ವೀಕ್ಷಣೆ ಮಾಡ್ಬೋದು. ವಿದ್ಯಾರ್ಥಿಗಳೇ, ಸಾಮಾನ್ಯವಾಗಿ ಇರುವ ಕಾರ್ಬನ್ ಡೈಆಕ್ಸೈಡ್ನ ಪ್ರಮಾಣ ಎಷ್ಟು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಜೀರೋ ಪಾಯಿಂಟ್ ಜೀರೋ ನಾಲ್ಕು ಸರಿಯಾದ ಉತ್ತರ. Option B is the right answer. Next one ನೋಡಿ, ಕೆಳಗಿನವುಗಳಲ್ಲಿ ಯಾವುದು ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆಯನ್ನು ತೋರಿಸುವಂಥದ್ದಾಗಿದೆ? ಮೊಬೈಲ್, ಕಾಗದ, ಚಿಟ್ಟೆ, ಮೇಲಿನ ಎಲ್ಲವೂ ಅಂತ ಇದೆ. Option C is the right answer, ಚಿಟ್ಟೆ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಸಸ್ಯದ ಯಾವ ಭಾಗದಲ್ಲಿ ಆ, ಪತ್ರರಂಧ್ರಗಳಿರುತ್ತವೆ? ಮೇ ಪತ್ ಎಲೆಗಳ ಮೇಲ್ಭಾಗದಲ್ಲಿ, ಹೂವಿನ ಮೇಲೆ, ಆ, ಎಲೆಗಳ ಕೆಳಭಾಗ, ಹೂವಿನ ಕೆಳಭಾಗ ಅಂತ. ಆಪ್ಷನ್ ಸಿ ಎಲೆಗಳ ಕೆಳಭಾಗ ಸರಿಯಾದ ಉತ್ತರ ಆಗ್ತದೆ ವಿದ್ಯಾರ್ಥಿಗಳೇ. ಅನಿಲ ಇಂಧನಕ್ಕೆ ಉದಾಹರಣೆ ಯಾವುದು ಅಂತ ಕೇಳಿದರೆ ಮೆಥೆನಾಲ್ ಸರಿಯಾದ ಉತ್ತರ. ನೀರು ಮತ್ತು ಮರಳು ಬೇರ್ಪಡಿಸುವಂತಹ ವಿಧಾನಕ್ಕೆ ಏನಂತ ಕರೀತಾರೆ? ಡಿಕ್ಯಾಂಟಿನೇಷನ್ ಅಂತ ಕರೀತಾರೆ. Option B is the right answer. Next one ನೋಡಿ, ಸ್ಟ್ರಾನಲ್ಲಿ ನೀರು ಮೇಲಕ್ಕೆ ಬರಲು ಕಾರಣ ಅಂತ ಕೇಳಿದರೆ, ಸ್ಟ್ರಾನಲ್ಲಿ ಉದಾಹರಣೆ ನೋಡಿ, ಒಂದು ಸ್ಟ್ರಾ ಇದೆ ಅಂತ ತಿಳ್ಕೊಳ್ಳಿ, ಒಂದು ಗ್ಲಾಸ್ ಅಂತ ತಿಳ್ಕೊಳ್ಳಿ. ಈ ಸ್ಟ್ರಾ ಒಂದು ಸ್ಟ್ರಾನ ಬಿಡಿಸ್ತದೆ ನೋಡಿ, ಇದರೊಳಗೆ ನೀರು ಮೇಲ್ ಬರಲಿಕ್ಕೆ ಕಾರಣ ಏನು ಅಂತ ಕೇಳಿದರೆ, ಇದರೊಳಗೆ ನೀರು ಮೇಲ್ ಬರಲಿಕ್ಕೆ ಕಾರಣ ಏನು ಅಂತ ಕೇಳಿದರೆ ಗಾಳಿಯ ಒತ್ತಡ. Option B is the right answer. Next one ನೋಡಿ, ದ್ವಿದಳ ಸಸ್ಯಗಳ ಎಲೆಗಳು ಈ ವಿಧವಾದ ವಿನ್ಯಾಸವನ್ನು ಹೊಂದಿರ್ತವೆ, ಜಾಲಿಕಾ ವಿನ್ಯಾಸವನ್ನು ಹೊಂದಿರ್ತವೆ. Option D is the right answer. Next one, ಎಲೆಗಳಲ್ಲಿ ಶೇಕಡ ಎಷ್ಟು ಪ್ರಮಾಣ ನೀರು ಇರುತ್ತದೆ ಅಂತ ಕೇಳಿದರೆ ಇದಕ್ಕೆ ಸರಿಯಾದ ಎಂಬತ್ತಕ್ಕಿಂತಲೂ ಹೆಚ್ಚು. Option A is the right answer. Okay ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ಈ ಒಂದು ಕ್ಲಾಸ್ ಕೇಳೋದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಕ್ಲಾಸಸ್ಗಳಿಗಾಗಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.